ಡಾಕ್ಟರ್ ಶಶಿಕುಮಾರ್ ಅವರ ಹುಟ್ಟುಹಬ್ಬದಲ್ಲಿ ಇವತ್ತು ಭಾಗವಹಿಸಿದ್ದೆ ಸರ್. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತೇನು ಸರ್?
ಬಿ ಜೆ ಪಿಯ ಯುವ ಮುಖಂಡ, ಇಂದಿನ ಭಾರತೀಯ ಜನತಾ ಪಾರ್ಟಿಯ ಯಲಹಂಕ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಗಳು, ಜನಾನುರಾಗಿಗಳು, ಯುವ ಉತ್ಸಾಹಿ, ಆತ್ಮೀಯ ಸ್ನೇಹಿತ ಡಾಕ್ಟರ್ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಭಗವಂತ ಡಾಕ್ಟರ್ ಶಶಿಕುಮಾರ್ ಕುಟುಂಬಕ್ಕೆ, ಅವ್ರ ಮನೆಯವ್ರಿಗೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಮುಂದಿನ ದಿನಗಳಲ್ಲಿ ಇನ್ನೊಂದು ಸತಿ ಅವ್ರ ಮನೆಯವರು ಬಿ ಬಿ ಎಂ ಪಿ ಸದಸ್ಯರಾಗಿದ್ದರು. ಡಾಕ್ಟರ್ ಶಶಿಕುಮಾರ್ ಅವ್ರಿಗೆ ಅವಕಾಶ ಬಂದು ಅವರು ಒಂದು ಸತಿ ಬಿ ಬಿ ಎಂ ಪಿ ಸದಸ್ಯರಾಗಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡು, ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ಉನ್ನತವಾದ ಸ್ಥಾನವನ್ನು ಸಿಗಲಿ. ಭಾರತೀಯ ಜನತಾ ಪಾರ್ಟಿ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಯಲಹಂಕದಲ್ಲಿ ಅವರು ಪಕ್ಷದ ಕೆಲಸ ಮಾಡಲಿ ಡಾಕ್ಟರ್ ಶಶಿಕುಮಾರ್ ಅವರು ಅಂತೇಳಿ ನಾನು ಅವ್ರ ಕುಟುಂಬಕ್ಕೆ, ಅವ್ರ ಮನೆಯವ್ರಿಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಡಾಕ್ಟರ್ ಶಶಿಕುಮಾರ್ಗೆ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಮೂರನೇ ವಾರ್ಡಿನ ನಿಕಟಪೂರ್ವ ಕಾರ್ಪೊರೇಟರ್ ಅವರ ಪತಿಗಳಾದಂಥ ಡಾಕ್ಟರ್ ಶಶಿಕುಮಾರ್ ಅವರು ಹುಟ್ಟುಹಬ್ಬ ಇವತ್ತು. ವಿಶೇಷವಾದ ದಿನ, ಪರಿಸರ ದಿನ ಕೂಡ ಹೌದು ಇವತ್ತು. ನೋಡಿ ಎಂಥ ದಿನ, ಒಳ್ಳೆ ಸುದಿನ ಇವತ್ತು. ಅವರು ನೂರು ವರ್ಷ ಕಾಲ ಬಾಳಲಿ, ಇನ್ನೂ ಉನ್ನತ ಅಧಿಕಾರಗಳು ಅಧಿಕಾರ ಅಧಿಕಾರ ಅನುಭವಿಸ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಅವ್ರಿಗೆ ತುಂಬ ಹೃದಯದ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇನೆ.
ಸರ್, ಇವತ್ತು ಹುಟ್ಟು ಹುಟ್ಟುಹಬ್ಬ ಅವ್ರದ್ದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್ ಏನಾದರೂ?
ವಿಶೇಷ ಹಬ್ಬ ನಿಮ್ಮ ತಿರ್ದಂಗೆ ಪರಿಸರ ದಿನಾಚರಣೆ, ಬೆಳಗ್ಗೆ ಗಿಡ ನೆಟ್ಬಿಟ್ಟು ಬಂದಿದ್ದಾರೆ ಆಲ್ರೆಡಿ. ಅದೊಂದು ಒಳ್ಳೆ ಒಂದು ಕೆಲಸ ಮಾಡಿದ್ದಾರೆ. ಇದೇ ಒಂದು ಈ ಥರ ಒಂದು ಉದಾಹರಣೆಗಳು ಭಾಳಷ್ಟು ಮಾಡಿದ್ದಾರೆ ಹಿಂದೆ. ಅವರ ಕಾರ್ಪೊರೇಟ್ರುಗಳು ಏನು ಅವರ ಪತ್ನಿ ಗೀತಾ ಶಶಿಕುಮಾರ್ ಕಾರ್ಪೊರೇಟರ್ ಆದಂಥ ಟೈಮಲ್ಲಿ ಭಾಳಷ್ಟು ಸೇವೆಯನ್ನು ಈ ಮೂರನೇ ವಾರ್ಡ್ಗೆ ಮತ್ತು ಯಲಹಂಕ ನಗರಕ್ಕೆ ಸಲ್ಲಿಸಿದ್ದಾರೆ. ಅವ್ರ ದೇವರು ಇನ್ನೂ ಒಳ್ಳೆಯ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಉನ್ನತ ಸ್ಥಾನಕ್ಕೆ ಮುಂದೆ ಹೋಗಲಿ, ಅವ್ರು ರಾಜಕೀಯವಾಗಿ ಒಳ್ಳೆ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀನಿ ನಾನು. ಹಬ್ಬದ ಆರ್ಥಿಕ ಶುಭಾಶಯಗಳು.
ಇವತ್ತು ನಮ್ಮ ಹೆಮ್ಮೆಯ ಸಂಘಟನಾ ಚತುರರು ಆದಂಥ ಡಾಕ್ಟರ್ ಶಶಿಕುಮಾರ್ ಅವರ ಹುಟ್ಟುಹಬ್ಬ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಇನ್ನಷ್ಟು ಐಶ್ವರ್ಯ, ಆರೋಗ್ಯ, ಭಾಗ್ಯ ಎಲ್ಲ ಸಹ ಕರುಣಿಸಲಿ. ನಮ್ಮ ಯಲಹಂಕ ಕ್ಷೇತ್ರದ ಹೆಮ್ಮೆಯ ಶಾಸಕರಾದ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಇನ್ನಷ್ಟು ಸಂಘಟನೆಯನ್ನು ಮಾಡಲಿ, ಪಕ್ಷವನ್ನು ಬಲಪಡಿಸಲಿ.
ಹಾಗೂ ಎಲ್ಲ ದಾನಗಳಲ್ಲಿ ಶ್ರೇಷ್ಠ ದಾನ ವಿದ್ಯಾದಾನ. ಅವ್ರದ್ದೇ ಆದಂಥ ಒಂದು ಶಾಲೆ ಇದೆ, ನ್ಯಾಷನಲ್ ಪಬ್ಲಿಕ್ ಸ್ಕೂಲು ಸಿಂಗನಾಯಕನಹಳ್ಳಿ ಒಳಗೆ. ಆ ಶಾಲೆ ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ. ಅದಕ್ಕೆ ಇವರು ಅವಿರತ ಶ್ರಮ ದಂಪತಿಗಳಿಬ್ಬರೂ ಸಹ ಆಗ್ತಾ ಇದ್ದಾರೆ. ಆ ಶಾಲೆ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಹೋಗಲಿ. ಅವಕಾಶ ಸಿಕ್ಕಿದರೆ ಮತ್ತೊಮ್ಮೆ ಭಾರ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಬಿ ಬಿ ಎಂ ಪಿಯ ಕಾರ್ಪೊರೇಟರ್ ಆಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಮತ್ತೊಮ್ಮೆ ಅವರಿಗೆ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.